ಮಗಳೇ ಜಾಂಬವತಿ, ಹಣ್ಣನ್ನು ತರುವುದಕ್ಕೆ ಕಾಡಿಗೆ ಹೋದಾಗ ಅರರ ಪಿತನ ಕೆಟ್ಟೆ ಬಾಬಾ ಎನ್ನುವುದಾಗಿ ಬೊಬ್ಬೆ ಹಾಕಿದೆಯಲ್ಲ, ಏನಾಯ್ತು ಮಗಳೇ?
ಅಪ್ಪ. ಹಾ. ಹೌದು. ಹಾ. ಅಪ್ಪ, ಗುಡುಗು ಸಿಡಿಲು ಒಮ್ಮೆಲೆ ತಲೆಗೆ ಬಂದು ಅಪ್ಪಳಿಸಿದಂತ ಅನುಭವ ಆಗ್ತಾ ಉಂಟು.
ಹೆದರಿ ಹೆದರ ಬೇಡ.
ಭಯ ಆಗ್ತಾ ಇದೆ ಅಪ್ಪ ನನಗೆ. ಹಾ.
ಇಂದ್ರ ಚಂದ್ರ ನಾಗೇಂದ್ರನೇ ಬರಲಿ, ಹೆದರುವ ಅಗತ್ಯ ಇಲ್ಲ.
ಹ್ಮ್. ಹಾ.
ತಮ್ಮನನ್ನು ಆಡಿಸಿಕೊಂಡು ಒಳಗೆ ನಾನೇ ಮಾತನಾಡ್ತೇನೆ.
ಆಯ್ತು ಅಪ್ಪ.
ಏ!
ಓ.
ನಾನಿಲ್ಲದಂತಹ ಸಂದರ್ಭದ ಹೆಸರೇನು, ಊರು ಯಾವುದು?
ಕೇಳಿರಬಹುದು ದ್ವಾರಕೆ ಎನ್ನುವುದಾಗಿ.
ಹಾ.
ಅಲ್ಲಿ ವಾಸವಾಗಿರುವಂತಹ ವಸುದೇವ ದೇವಕಿಯರ ಗರ್ಭ ಸಂಜಾತ, ಹೆಸರು ಕೃಷ್ಣ ಎನ್ನುವುದಾಗಿ.
ಹಾ. ಅರರೆ! ಏ ಕೃಷ್ಣ, ನಾನಿಲ್ಲದ ಸಂದರ್ಭದಲ್ಲಿ ನನ್ನ ಗುಹಾ ಪ್ರವೇಶ ಮಾಡಿ ನನ್ನ ಮುದ್ದು ಮಗಳಾದಂತ ಜಾಂಬವತಿಯನ್ನು ಗದರಿಸಿಯಲ್ಲ, ಯಾಕೆ?
ಓ. ಹ. ಹ್ಮ್. ಹ. ಹ. ಬರುವುದಕ್ಕೆ ಕಾರಣ.
ವರಸಮಂತಕಮಣಿಯನು ವರಸಮಂತಕಮಣಿಯನು ಎನ್ನ ಸಗದರಿಸಿ ಮಾಂದಿರಲದರನು ಎನ್ನ ಸಗದ ಎಲ್ಲ ವಿಕ್ರಮದೋಳು ಹರಿಯಕ್ಷ ವಿಕ್ರಮದೋಳು ಹರಿಯಕ್ಷ ಅಲ್ಲವಡು ಕನಮಣಿಯನ್ನು ತಂದಿರ್ಪಿರು.
ಸ್ಯಮಂತಕ ಮಣಿ
ದ್ವಾಪರದ ಚೆಳ್ಳು ಮಾನವ, ಸುಳ್ಳು ಸುಳ್ಳು ಹೇಳಬೇಡ.
ಮತ್ತೆ?
ನಿನ್ನ ಮಿತ್ರನನ್ನು ಕೊಂದು ಮಣಿಯನ್ನು ತಂದದ್ದಲ್ಲ.
ಮತ್ತೇನು?
ನನ್ನ ಅಲ್ಲ.
ಅಲ್ಲಿ
ಏನು?
ಮಲ್ಲುಕನೆ ಕರೆದೆ ಅಲ್ಲೆಲ್ಲೋ ಬರಬೇಟೆಗಳಿಗೆ ಅಲ್ಲದಿಸೆಯ ಕೇಳು.
ಏಯ್!
ಹಿರಿಯ ಜಂತು ನೀನು.
ತಿಳಿಯದೆ ಮಾತಾಡುವವರಿಗೆ ಕುಲ್ಲ ಅಂತ ಹೇಳ್ತಾರೆ.
ಹಾ. ಹೌದಾ? ಈಗ ಯಾರಿಗೆ ಹೇಳಿದ್ದು?
ನೀನೀಗ ನೀನೇ ಕುಲ್ಲ. ಯಾಕಂದ್ರೆ ನನ್ನ ಪರವಾಗಿ ತಿಳಿಯಲಿಲ್ಲ.
ಓಹೋ, ಅಷ್ಟು ತಿಳಿದುಂಟಾ?
ನಾನೊಬ್ಬ ತಿರಿಯ ಪ್ರಾಣಿ ಅಂತ ತಿಳ್ಕೊಂಡ್ಯಾ?
ಮತ್ತೆ ಗೆದ್ದ ನೋಡುವಂತ
ಹುಟ್ಟು ಸಾವಿಗೆ ಕಟ್ಟುಬಿದ್ದವ ಅಂತ ತಿಳ್ಕೊಂಡ್ಯಾ?
ಅಲ್ವಾ?
ಅಲ್ಲ.
ಹಾ.
ಒಂದು ಕಾಲದಲ್ಲಿ ಸೃಷ್ಟಿಕರ್ತನಾದ ಬ್ರಹ್ಮದೇವನಿಗೆ ಆಕಳಿಕೆ ಬಂತಂತೆ.
ಓಹೋ. ಹೌದಾ?
ಆಕಳಿಕೆಯಲ್ಲಿ ಹುಟ್ಟಿದಂತ ಬ್ರಾಹ್ಮಣ ಚೊಚ್ಚಲ ಮಗ.
ಹಾ. ಯಾರು ನೀನ?
ಸೃಷ್ಟಿಯೊಳೆಯ ಸೃಷ್ಟಿಯೊಳೆಯ ಪರಮೇಶ್ವರ ಪರಮೇಶ್ವರ
ಏಯ್, ಏನು?
ಏಯ್!
ನಿರುಮೈ ಧರವ ನೀರುಮೈ ಧರವ ಸಾರುತನಾದಿನ ಏಕೋವಿಂಶತಿ ವರ್ಣಿಸುತ್ತೇನು.
ಏಯ್!
ಏಯ್,
ಬ್ರಹ್ಮನ ಮಗನಾಗಿ ನಾನು ಮಾಡಿದ ಸಾಹಸ ಏನು ಬಲ್ಲಯ್ಯ?
ಏನ್ ಮಾಡಿದೀಯ?
ಒಂದು ದಿವಸ ನಾರಾಧ್ಯ ದೈವನಾದ ಶ್ರೀರಾಮನಿಗೆ ಅರ್ಘ್ಯ ಕೊಡುವಾಗ ಭಗವಾನ್ ಸೂರ್ಯನಾರಾಯಣ ಅಸ್ತಮಾಂಬುದಿಗೆ ಹೋದ.
ಹಾ. ಓಹೋ. ಹಾ. ಹಾ.
ಅವ ದಿವಸಕ್ಕೆ ಈ ಭೂಮಿಗೆ ಎಷ್ಟು ಸುತ್ತು ಬರ್ತಾನೆ?
ಎಷ್ಟು ಬರ್ತಾನೆ?
ಒಂದೇ ಬರುವುದು.
ಹೌದಾ?
ಆಗಲೇ ಭೀಷಣವಾದ ಪ್ರತಿಜ್ಞೆ ಮಾಡಿದೆ.
ಏನಂತ ಮಾಡಿದ್ದೆ?
ಅವ ಒಂದು ಸುತ್ತು ಬರುವುದರೊಳಕ್ಕಾಗಿ ಏಕೋವಿಂಶತಿ 21 ಬಾರಿ ಸುತ್ತು ಬಂದ ಮಗ ನಾನು.
ನೀನು ಸುತ್ತಲಿಕ್ಕೊಂದು ಜನ ಹೋದು.
ಹಾ.
ನನ್ನ ಕತೆ ಗೊತ್ತುಂಟಾ?
ಅಂದೆ.
ಕಿರಿಮೇಟಿನಾಗೆ ನಾನು
ಏಯ್, ಏನ್ ಮಾಡಿದೀಯ?
ಬ್ರಹ್ಮನ ಮಗನಾಗಿ ನಾನು ಮಾಡಿದ ಸಾಹಸ ಏನು ಬಲ್ಲಯ್ಯ? ಒಂದು ದಿವಸ ನಾರಾಧ್ಯ ದೈವನಾದ ಶ್ರೀರಾಮನಿಗೆ ಅರ್ಘ್ಯ ಕೊಡುವಾಗ ಭಗವಾನ್ ಸೂರ್ಯನಾರಾಯಣ ಅಸ್ತಮಾಂಬುದಿಗೆ ಹೋದ.
ಹಾ. ಓಹೋ. ಹಾ. ಹಾ.
ಅವ ದಿವಸಕ್ಕೆ ಈ ಭೂಮಿಗೆ ಎಷ್ಟು ಸುತ್ತು ಬರ್ತಾನೆ?
ಎಷ್ಟು ಬರ್ತಾನೆ?
ಒಂದೇ ಬರುವುದು.
ಹೌದಾ?
ಆಗಲೇ ಭೀಷಣವಾದ ಪ್ರತಿಜ್ಞೆ ಮಾಡಿದೆ.
ಏನಂತ ಮಾಡಿದ್ದೆ?
ಅವ ಒಂದು ಸುತ್ತು ಬರುವುದರೊಳಕ್ಕಾಗಿ ಏಕೋವಿಂಶತಿ 21 ಬಾರಿ ಸುತ್ತು ಬಂದ ಮಗ ನಾನು.
ನೀನು ಸುತ್ತಲಿಕ್ಕೊಂದು ಜನ ಹೋದು.
ಹಾ.
ನನ್ನ ಕತೆ ಗೊತ್ತುಂಟಾ?
ಅಂದೆ.
ಕಿರಿಮೇಟಿನಾಗೆ ನಾನು ಕಿರಿಬೇಟಿನೊಳಗೆ, ಕಿರಿಬೇಟಿನೊಳಗೆ ನಾನು, ಕಿರಿಬೇಟಿನೊಳಗೆ, ಕಿರಿಬೇಟಿನೊಳಗೆ ನಾನು ಗೋವರ್ಧನ ಗಿರಿಯನ್ನು ನೆಗಗಿರ್ತಿರು.
ಹೌದು.
ಗೋವರ್ಧನ ಗಿರಿಯನ್ನು ನಗಗೀರ್ಪೆ, ನಗಗೀರ್ಪೆ, ನಗಗೀರ್ಪೇನೋ.
ಏ, ನೀನ್ ಎತ್ತಿದ್ದು ಎಷ್ಟು ಗಿರಿ?
ಆ. ಒಂದೇ ಗಿರಿ.
ಒಂದ್ಯಾ?
ಹೌದೌದು.
ಸೆಕೆಂಡ್ ಇಲ್ಲ.
ಅದಕ್ಕೆ ನಮಗೆ ಬಿರುದನ್ನು ಕೊಟ್ಟಿದ್ದಾರೆ.
ಯಾರು ಎಂತದ್ದು?
ಗೋವಿಂದರಾಯ ಪಟ್ಟನ್ನು ಕೊಟ್ಟಿದ್ದಾರೆ.
ಹಾ ಹಾ, ಗೋವರ್ಧನ ಗಿರಿಧಾರಿ.
ಹೌದೌದು.
ಹಾ. ಏ, ನನ್ನ ನೋಡಿ ಅಂತ ಶ್ರೀರಾಮಚಂದ್ರ ಅವನ ಮಡದಿಯಾದಂತ ಮೈಥಿಲಿ ದೇವಿಯನ್ನು ಲಂಕೇಶನಾಥ ದುರುಳ ರಾವಣ ಕದ್ದುಕೊಂಡು ಹೋದ ಕಾಲದಲ್ಲಿ 77 ಕೋಟಿ ಕಪಿನಾಯಕರು, 18 ಅರ್ಬುದ ವಾನರರು ಸೇರಿ ಶತ ಯೋಜನೆ ಇರುವ ಲವಣ ಸಮುದ್ರಕ್ಕೆ ಸೇತು ಬಂಧ ಮಾಡುವಾಗ ನಾವು ಮಾಡಿದ ಸಾಹಸ ಎಷ್ಟು ಗೊತ್ತಾ?
ಓಹೋ. ನೀನೇನ್ ಮಾಡಿದ್ಯಾ?
ತಲೆ ಮೇಲೆ 8, ಹೆಗಲಲ್ಲಿ 4 4, ಕೈಯಲ್ಲಿ 4 4, ಕೈ.
ಅರಳಿಯನ್ನೋಳೆಷ್ಟು ಜನದಿ ದುರ್ವಗೈದರಿಲ್ಲ, ವಿಶ್ವಂಬರೆಯು ಸೃಜಿಸಿದ ಪುರುಷ ನೀನೆಲ, ಪುರುಷ ನೀನೆಲ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೆ ನಮೋ ನಮಃ. ರಾಮ, ಇದೆಂತ ವಿಪರ್ಯಾಸ! ಇಲ್ಲಿಯವರೆಗೆ ಜೀವನದಲ್ಲಿ ಸೋಲವನ್ನೇ ಕಾಣದೇ ಇದ್ದಂತಹ ಜಾಂಬವಂತ ಇವತ್ತು ಸೋತ ಅಂದ್ರೆ ಅರ್ಥ ಏನು? ಅರರೆಯನ್ನು ಇಷ್ಟು ತೆಲದಿ ದುರಬಗೈದರಿಲ್ಲ. ಇವನ ಮುಖದ ವರ್ಚಸ್ಸನ್ನು ಕಾಣ್ತಾ ಇದ್ದೇನೆ. ಈ ವಿಶ್ವಂಬರೆಯನ್ನೇ ರಕ್ಷಿಸಿದಂತ ಮಹಾಪುರುಷವರ.
ತಿರಚರಾದಿ ಸಕಲ ಭೂತ ಭರಿತ ಬ್ರಹ್ಮಾಂಡ ನಿನ್ನು, ತಿರಚರಾದಿ ಸಕಲ ಭೂತ ಭರಿತ ಬ್ರಹ್ಮಾಂಡ ನಿನ್ನು ಇರುವುದೇ ತಿಳಿದೆ ನಿಜವಾದ ರೋಗಬೇವುದು ಅರುವಬೇವುದು.
ಇಷ್ಟು ಛಲದಿಂದ ಯುದ್ಧ ಮಾಡಿದೆ ಅಲ್ಲ.
ನಿಂತನಲಾಗ ಶ್ರೀಹರಿ ಕರುಣದಲ್ಲಿ ಕ್ಷಮೆಯಾಂತು ವೇಗದಿ ಧರಿಸಿದನು ಶ್ರೀರಾಮ ರೂಪವಾದಿ ವಿಲಾಸದಲ್ಲಿ. ಪರಿಕಿಸುತ್ತ ಜಾಂಬವನು, ಪರಿಕಿಸುತ್ತ ಜಾಂಬವನು ನೇತ್ರದಿ ಸುರಿಸುತ್ತಾನಂದಾಶ್ರುವನು, ನೇತ್ರದಿ ಸುರಿಸುತ್ತಾನಂದಾಶ್ರುವನು. ಥರತರಿಸಿ ಥರತರಿಸಿ ಬಂದಡಿಗೆರಗಿ ಕರಗಳ ಮುಗಿದು ದೈನ್ಯದಲ್ಲಿ, ಕರಗಳ ಮುಗಿದು ದೈನ್ಯದಲ್ಲಿ. ರಾಮ ರಾಮ ದಶರಥ ಬಾಲ ರಾಮ ರಾಘವ ದಶರಥ ಬಾಲ ಜಯ ಸೀತಾಲೋಲ ರಾಮ ರಾಘವ ದಶರಥ ಬಾಲ. ರಾಮದ ಶಾಸವಿ ಮರ್ದನ ಜಯ ಜಯ ರಾಮದ ಶಾಸ ಶರಣದೆ ಅವತರಿಸು, ಪಿಂಡಕ್ಕೆ ವರದಿಯನದ ಸ್ಮರಿಸು, ಪಿಂಡಕ್ಕೆ ವದರಿಯನದ ಸ್ಮರಿಸು. ದರ್ಶನವೇ ಬೆಳಗಿರು ನೀನಾವರೆಗೆ ಉದವರದೆ ಶರಣದೆ ಅವತರಿಸು.
ಜಾಂಬವ, ನೊಂದು ಕಣ್ಣೀರನ್ನಿಡುತ್ತಾ ನನ್ನ ಪದಮೂಲಕ್ಕೆ ನೀನು ಬಿದ್ದುಕೊಂಡವನಿದ್ದೀಯ.
ಓ ದೇವ, ಸರಿ.
ನಿನ್ನ ಬಲವಾದ ತೋಳುಗಳನ್ನು ಹಿಡಿದು ಮೇಲಕ್ಕೆತ್ತಿದವನಿದ್ದೀಯ. ಕೊಂದಂತಹ ಸಂದರ್ಭ ನಿನ್ನನ್ನು ಕರೆದು ಆಡಿದಂತಹ ಮಾತು, ಜಾಂಬವರೇ, ದುಷ್ಟರನ್ನು ಕೊಂದಂತಹ ನೀವು ಬಹಳಷ್ಟು ದಣಿದಿದ್ದೀರಿ, ಸ್ವಲ್ಪ ವಿಶ್ರಾಂತಿ ಪಡೆದುಕೊಳ್ಳಿ ಎನ್ನುವುದಾಗಿ ನಿನ್ನಲ್ಲಿ ಹೇಳಿದಂತಹ ಮಾತು. ಆಗ ನೀನಾಡಿದಂತಹ ಮಾತೇನು? ಏನು ನಮಗೆ ಆಯಾಸ ಆಗುವುದು? ಅವರಲ್ಲಿ ಹೋರಾಡುವುದಲ್ಲ, ಹೋರಾಡುವುದಾದ್ರೆ ರಾಮನಂತವರಲ್ಲಿ ಹೋರಾಡಬೇಕು ಎನ್ನುವುದಾಗಿ ನೀನು ಮನಸ್ಸಿನಲ್ಲಿ ಆಡಿದಂತಹ ಮಾತು ಮರೆತೋಯ್ತ ಈಗ ನಿನಗೆ. ಹಾಗಾಗಿ ನಿನಗೆ ರಾಮದರ್ಶನ ನೇರವಾಗಿ ನಾನು ಕೊಡ್ಲಿಲ್ಲ. ರಾಮನ ಜನ್ಮಭೂಮಿಯಲ್ಲಿ ಹುಟ್ಟಬೇಕು ಅಂತಾದ್ರೆ ಕೋಟಿ ಕೋಟಿ ಜನ್ಮದ ಪುಣ್ಯವನ್ನು ಮಾಡಬೇಕು.
ಸರಿ
ಅಂತದಲ್ಲಿ ನೀನು ರಾಮಜನ್ಮ ಭೂಮಿಯಲ್ಲಿ ಹುಟ್ಟಿದಂತಾದ್ರೆ ನೀನು ಪುಣ್ಯವೇ ಮಾಡಿರಬಹುದು. ಆದ್ರೆ ಇಂದು ಈ ದ್ವಾಪರಯುಗದಲ್ಲಿ ಕೃಷ್ಣನಾಗಿ ನಾನು ಅವತರಿಸಿದ್ದೇನೆ. ಧರ್ಮದ ಮರ್ಮವನ್ನು ಅರಿಯದೆ ಅಜ್ಞಾನದ ಕರ್ಮವನ್ನು ಹಿಡಿದಾಗ ಧರ್ಮವನ್ನು ರಕ್ಷಣೆ ಮಾಡಬೇಕಾದದ್ದು ನನ್ನ ಕರ್ತವ್ಯ.
ಸರಿಯಪ್ಪ.
ಆ ನೆಲೆಯಲ್ಲಿ ಕೃಷ್ಣನಾಗಿ ಅವತರಿಸಿಕೊಂಡು ಬಂದಿದ್ದೇನೆ. ಆದ್ರೆ ಈ ಕೃಷ್ಣನಾಗಿ ಅವತರಿಸಿದ ಮೇಲೆ ನನಗೊಂದು ಅಪವಾದ ಬಂದಿದೆ.
ರಾಮಚಂದ್ರ, ನಿನಗೆ ಅಪವಾದ ಬಂತು ಅಂತಾದ್ರೆ ನನ್ನ ಪ್ರಾಣವನ್ನಾದರೂ ಕೊಟ್ಟಾದರೂ ಉಳಿಸ್ತೇನೆ.
ಓಹೋ, ಹಾಗೆಲ್ಲ ಮಾಡುವಂತ ಅವಶ್ಯಕತೆ ಇಲ್ಲ.
ಮತ್ತೆ?
ಅಪವಾದ ಬರೋದಕ್ಕೆ ಕಾರಣ ಉಂಟು. ಭಾದ್ರಪದ ಶುಕ್ಲ ಪಕ್ಷದ ಚೌತಿಯ ದಿನದಂದು ಚಂದ್ರನನ್ನು ನೋಡಿದ ಕಾರಣ ನನಗೆ ಬಂದಂತಹ ಅಪವಾದ.
ಕಾಣಿತು ಕೃಷ್ಣನ ಅಪವಾದ. ನಿನಗೆ ಅಪವಾದ ಬಂದಿದೆ.
ಹೌದೌದು.
ಸಾಮಾನ್ಯ ಮಾನವರಿಗೆ ಬಂದ್ರೆ ಇನ್ನೇನ್ ಮಾಡುದು?
ಅವರಿಗೆಲ್ಲ ಒಂದು ಪಾಠ ಆಗ್ಬೇಕು ಅನ್ನುವಂತ ಕಾರಣಕ್ಕಾಗಿ ತೋರಿಸಿಕೊಟ್ಟವ. ಶಮಂತಕ ಮಣಿಯನ್ನು ನಾನು ಪಡೆದು ಕದ್ದುಕೊಂಡು ಬಂದಿದ್ದೇನೆ.
ಎಲ್ಲೂ ಅಪವಾದ?
ಹೌದು, ನಮ್ಮದೇ ಪ್ರಾಂತ್ಯಕ್ಕೆ ಒಳಪಟ್ಟಂತ ಸತ್ರಾಜಿತ ತನ್ನ ನಾಡಿಗೆ ಬಂದ.
ದೇವರ ದೇವ ನಿನ್ನೊಡನೆ ಮುಳಿದು, ನಿನ್ನೊಡನೆ ಮುಳಿದು ನಾಗಾದಿನ ಬರಾದ ಪರಿಹಾರ ಗೆಲ್ಲಯ ಸುತೆಯ ಮೋದದಿ ಈವೆನು.
ಸುತೆಯ
ಮೋದದಿಂದೀವೆನು ಜಾಂಬವತಿ ಎಂಬಿವಳ ಸಾದರದಿ ಸ್ವೀಕರಿಪುದು.
ನನಗೆ ಎರಡು ಮಕ್ಕಳಿದ್ದಾರೆ.
ಹೌದಾ? ಅಲ್ಲ, ನನಗೆ ಆಶ್ಚರ್ಯ ಆಗುವುದು ಅದೇ.
ಏನು?
ಮದುವೆ ಆಗುದಿಲ್ಲ ಅಂತ ನೀನು ಒಂದು ಹೇಳಿದವ. ಆದ್ರೆ ಮಕ್ಕಳು ನೋಡಿದ್ರೆ ಏನು, ಮದುವೆ ಆಗಿದೆಯಾ?
ರಾಮ ತಪ್ಪಿದ್ರೆ ರಾಮ ಭಕ್ತರು ತಪ್ಪುದಲ್ವಾ? ನೀವೇ ಹೇಳಿದ ಮಾತು, ನಿರಾಶ್ರಿತರಿಗೆ ಆಶ್ರಯ ಕೊಡಬೇಕಾದ್ದು ರಾಮ ಭಕ್ತರ ಧರ್ಮ.
ಹೌದೌದು.
ಹಣ್ಣು ತರುವುದಕ್ಕಾಗಿ ಕಾಡಿಗೆ ಹೋದಾಗ ಒಂದು ಕಡೆಯಲ್ಲಿ ಒಂದು ಹೆಣ್ಣು, ಮತ್ತೊಂದು ಕಡೆಯಲ್ಲಿ ಒಂದು ಗಂಡು ನನಗೆ ಸಿಕ್ಕಿದು.
ಓಹೋ.
ಗಂಡು ಮಗ ಹೇಗಾದ್ರೂ ಬದುಕ್ಯಾನ.
ಹೌದು.
ಈ ಕರಡಿಯ ಮಗಳನ್ನು ಯಾರು ಕೊಂಡು ಹೋಗ್ತಾರೆ?
ಅಲ್ವಾ?
ಯಾರಿಗೂ ಬೇಡವಾದದ್ದು ಕೃಷ್ಣಾರ್ಪಣ, ದೇವರಿಗೆ ಅರ್ಪಣ ಮಾಡಬೇಕು ಅಂತ ಹೇಳಿದ್ದಾರೆ. ನನ್ನ ಮಗಳಾದ ಜಾಂಬವತಿಯನ್ನು ನಿನ್ನ ಕೈ ಮೇಲಿಡ್ತೇನೆ ತಂದೆ. ಅವಳನ್ನು ಪರಿಗ್ರಹಿಸಬೇಕು ತಂದೆ.
ಜಾಂಬವ, ಆದ್ರೆ ಈಗ ಮದುವೆ ಆಗುವುದಕ್ಕೆ ನನಗೆ ಸಾಧ್ಯವಿಲ್ಲವಲ್ಲ.
ಯಾಕೆ? ಈ ಕೃಷ್ಣಾವತಾರದಲ್ಲಿ ನಿನಗೆ ಎಷ್ಟೆಲ್ಲ ಹೆಣ್ಣು ಅಲ್ವಾ?
ಹೌದೌದು.
16,008 ಮಂದಿ ಹೆಣ್ಣು.
ಇದೊಂದು ಹೆಚ್ಚಾಗ್ತದ?
ಇಲ್ಲ, ಹೆಚ್ಚಾಗುವುದಿಲ್ಲ. ಹಾಗಾದ್ರಿಂದ ನನ್ನ ಮಗಳನ್ನು ಕರೆದು ನಿನ್ನ ಕೈ ಮೇಲೆ ಇಡ್ತೇನೆ ತಂದೆ.
ಆದೀತು.
ಓ ಮಗಳೇ ಜಾಂಬವತಿ. ಅಮ್ಮ, ಇಷ್ಟು ದಿವಸ ಎಷ್ಟೇ ಬೇಸರದಲ್ಲಿ ಇದ್ರೂ ಕೂಡ ಮನೆಗೆ ಬಂದಾಗ ಅಪ್ಪಯ್ಯ ಅಂತ ಬಾಯಿ ತುಂಬಾ ಕರೆದಾಗ ಎಲ್ಲ ಚಿಂತೆ ಮಾಯವಾಗಿ ಹೋಗ್ತಾ ಇತ್ತು.
ಹೌದಪ್ಪ.
ಈಗ ಹಾಗಲ್ಲ ಮಗ. ಹೆಣ್ಣು ಹೆತ್ತಾಗಲೇ ಹೆರವರ ಒಡವೆಯಂತೆ.
ಇನ್ನು ನಿನ್ನ ಮನೇಲಿ ಇಟ್ಕೊಳ್ಳೋ ಯೋಗ ನನಗಿಲ್ಲ, ನಿನ್ನನ್ನು ಹೊರ ಹಾಕಲೇಬೇಕು.
ನಾನು ಏನ್ ತಪ್ಪು ಮಾಡಿದ್ದೇನಪ್ಪ ಹೊರಗೆ ಹಾಕ್ಲಿಕ್ಕೆ?
ಮಗ, ತಪ್ಪು ಮಾಡಲಿಲ್ಲ.
ಮತ್ತೇನಪ್ಪ?
ಈ ಪ್ರಾಯದಲ್ಲಿ ನನ್ನ ಇರಿಸ್ಕೊಳ್ಳುವುದು ಸರಿಯಲ್ಲ. ಯಾಕಂದ್ರೆ ಹೆಣ್ಣಿಗೆ ಗಂಡನ್ನು ನೋಡಿ ಮದುವೆ ಮಾಡಬೇಕಾದ್ದು ತಂದೆ ತಾಯಿಗಳ ಕರ್ತವ್ಯ.
ಹೌದು.
ಮಗ, ನೀನ್ ಎಂತ ಭಾಗ್ಯವಂತೆ ಮಗಳೇ.
ಯಾಕಪ್ಪ?
ಎಲ್ಲ ಹೆಣ್ಣು ಮಕ್ಕಳು ಗಂಡನಲ್ಲಿ ದೇವರನ್ನು ಕಾಣ್ತಾರೆ. ನೀನ್ ಹಾಗಲ್ಲ ಮಗ.
ಮತ್ತೆ?
ದೇವರನ್ನೇ ಗಂಡನಲ್ಲಿ ಪಡೆದ ಭಾಗ್ಯವಂತೆ ನೀನು.
ಹೌದಾ?
ಆದ ಕಾರಣ ಗಂಡನ ಮನೆಗೆ ಹೋಗುವ ಮೊದಲು ನಿನಗೆ ಎರಡು ಕಿವಿ ಮಾತು ಹೇಳ್ತೇನೆ ಮಗ.
ಏನಪ್ಪ ಅದು?
ಸುಖವಾಗಿ ಬಾಳಮ್ಮ ಪತಿಯ ಗ್ರಹದಿ, ಅಕಳಂಕ ಚರಿತೆಯಾಗಿರು ಮಗಳೇ ನೀನು. ಹಿರಿಯರಾಡಿದ ನುಡಿಯ ಕಡೆಗಣಿಸಬೇಡ. ನೆರೆಕರೆಗೆ ನೀತಿಯನ್ನು ಅರುವ ಬೇಡಲೆ ಮಗಳೇ. ಪುರುಷನನ್ನು ಅತಿ ಭಕ್ತಿಯಿಂದ ನೀನು ಮಗಳೇ. ಗಂಡ ನುಣ್ಣುವ ಮೊದಲು ನೀನುಣ್ಣದಿರು ಮಗಳೇ. ಗಂಡ ಮಲಗುವ ಮುನ್ನ ನೀ ಮಲಗದಿರು ಮಗಳೇ. ಗಂಡ ಏಳುವ ಮೊದಲು ನೀನೆದ್ದು ಅವನ ಪಾದ ಪದ್ಮ ಮುಟ್ಟಿ ನಮಸ್ಕಾರ ಮಾಡಿ ಆಮೇಲೆ ಗೃಹ ಕೃತ್ಯದಲ್ಲಿ ನಿರತಳಾಗು ಮಗ.
ಹಾಪ.
ನಿನ್ನನ್ನು ಕಳಿಸಿಕೊಡ್ತೇನೆ. ಇದೇ ಭಗವಂತ ನಿನ್ನ ಕೈ ಮುಗಿದು ಭಗವಂತ, ಇದೋ ನಿನಗೆ ವಂದಿಸ್ತಾ ಇದ್ದೇನೆ.
ಓ.
ಮಗಳನ್ನಿಟ್ಟು ಮಣಿಯನ್ನಿಟ್ಟು ಶರಣು ಶರಣು ಎಂದೇ ನನಗೊಂದು ಬೇಗ ಮೋಕ್ಷ ಕೊಡು.
ಅದಕ್ಕಾಗಿ ಆಲೋಚನೆ ಮಾಡುವುದು ಬೇಡ. ನಿನಗೆ ಮೋಕ್ಷವನ್ನು ಕೊಡ್ತೇನೆ.
ಯಾವಾಗ?
ಆದ್ರೆ ನಿನಗೊಂದು ಕೆಲಸ ಉಂಟು. ನಿನ್ನೆ ಸುಮ್ಮನೆ ಹೋಗಿ ಕೂತ್ಕೊಳ್ಳೋದಲ್ಲ ಇನ್ನು.
ಮತ್ತೆ?
ರಾಮ ಭಜನೆಯನ್ನು ನೀನು ಮಾಡ್ಬೇಕು.
ನಾನು ಯಾವತ್ತು ಅದನ್ನೇ ಮಾಡುದು.
ಹೌದಾ?
ಭಜನೆ ಅಂದ್ರೆ ನಂಗೆ ತುಂಬಾ ಇಷ್ಟ.
ಅದು ಯಾವ ಭಜನೆ? ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಎನ್ನುವಂತ ಸಕ್ಕರೆಯನ್ನು ಬೆರೆಸಿ, ವಿಠಲ ನಾಮ ಎನ್ನುವ ತುಪ್ಪವನ್ನು ಬೆರೆಸಿ ಬಾಯನ್ನು ಚಪ್ಪರಿಸಿದ ನನ್ನ ಧ್ಯಾನದಲ್ಲಿರುವ ಕಾಲ ಬಂದಾಗ ನಿನಗೆ ಮೋಕ್ಷ.
ಓ ತಂದೆ.
ಶ್ರೀರಾಮಚಂದ್ರನ ಶ್ರೀಲೋಲ ಸುಂದರನ ಶ್ರೀಮನ್ನಾರಾಯಣ ರಾಮ ರಾಮ ರಾಮ, ಶ್ರೀಮನ್ನಾರಾಯಣ ರಾಮ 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 ರಾಮ.
ಯಾರು ಈ ಆಟವನ್ನು ನೋಡಿದ್ದಾರೋ, ಇದುವರೆಗೆ ಶ್ರದ್ಧಾ ಭಕ್ತಿಯಿಂದ ನೋಡಿದವರಿಗೆ ನಾವು ನಂಬಿ
ಮರೆಯದು ಜೀವ ನೀಲಾವರ ದರ್ಶನವೇ ದಿವ್ಯ ಅನುಭವ, ನೀಲಾವರ ದರ್ಶನವೇ ದಿವ್ಯ ಅನುಭವ. ಪಾಪಗಳ ವಾಸರ ಗಂಗೆ ಅಲ್ಲಿ ನದಿಯು ಸೀತಾ, ಪ್ರೇಮ ಭರಿತ ಭುವನ ಅಮ್ಮನ ಈ ತಾಣ, ಪ್ರೇಮ ಭರಿತ ಭುವನ ಅಮ್ಮನ ಈ ತಾಣ.